ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ರಕ್ಷಿತಾ ಶೆಟ್ಟಿ ಅವ್ರನ್ನ ನೇರ, ದಿಟ್ಟ, ಖಾರ, ಚಿನಕುರಳಿ, ರೆಬೆಲ್ ಕಿಡ್ ಅಂತಾನೆ ನಾವು ಅಂದ್ಕೊಂಡಿದ್ವಿ. ಆದರೆ ಈ ವಾರ ಅವರ ಆಟ, ಅವರ ಮಾತುಗಳು, ಅವರ ಅಭಿಪ್ರಾಯಗಳು ಎಲ್ಲ ನೋಡಿದಾಗ ಇವರು ಮುಂಬೈನ ಯಾವುದೋ ಒಂದು ಕಾಲೇಜಲ್ಲಿ ಓದಿಲ್ಲ, ಆದರೆ I I T ಮುಂಬೈನಲ್ಲೇ ಓದ್ಕೊಂಡು ಬಂದಿದ್ದಾರೇನೋ ಅನ್ನೋ ಅನುಮಾನಗಳನ್ನ ವೀಕ್ಷಕರ ಮನಸ್ಸಿನಲ್ಲಿ ಹುಟ್ಟಾಕೋ ಮಟ್ಟಿಗೆ ಅವರ ಆಟದಲ್ಲಿ ಅವರ ವಯಸ್ಸಿಗೆ ಮೀರಿದ ಒಂದು ಆಲೋಚನೆ, ಧೈರ್ಯ, ಸ್ಟ್ರಾಟಜಿಕ್ ಥಿಂಕಿಂಗ್ ಮತ್ತು ಇಂಡಿವಿಜುವಾಲಿಟಿ ಕಾಣಿಸ್ತಾ ಇತ್ತು ಅಂದರೆ ತಪ್ಪಾಗೋದಿಲ್ಲ. ಮೊದಲನೇದಾಗಿ ಈ ವಾರ ಅವರು ರಾಶಿಕಾ ಶೆಟ್ಟಿ ಅವರನ್ನ ನಾಮಿನೇಟ್ ಮಾಡಿದ್ರು. ಅದಕ್ಕೆ ಕೊಟ್ಟ ಕಾರಣಗಳ ವಿಚಾರದಲ್ಲಿ ರಾಶಿಕಾ ಶೆಟ್ಟಿ ಅವರು ಇವರಿಗೆ ಸರ್ವೆಂಟ್ ಅಂತೆಲ್ಲ ಪರ್ಸನಲ್ ದಾಳಿ ಮಾಡಿದ್ರು. ಅದನ್ನೆಲ್ಲ ಎದೆಗೊಟ್ಟು ಸಮರ್ಥವಾಗಿ ಹಿಮ್ಮೆಟ್ಟಿಸಿದ್ರು ರಕ್ಷಿತಾ ಶೆಟ್ಟಿ ಅವರು. ಅದೇನೇ ಆಗಿದ್ರು ಅವರು ರಾಶಿಕಾ ಶೆಟ್ಟಿ ಅವರ ಹೆಸರನ್ನ ನಾಮಿನೇಷನ್ಗೆ ತಗೊಂಡಿದ್ದಂತೂ ಸರಿ ಇತ್ತು. ಇನ್ನು ಈ ವಾರದ ಕಾಯಿನ್ ಟಾಸ್ನಲ್ಲಿ ಮೊದಲಿಗೆ ಕಾಯಿನ್ಗಳನ್ನ ಮೇಲಿಂದ ಎಸೆಯುವಾಗ ಅವರು ತುಂಬ ಚೆನ್ನಾಗಿ ಕಲೆಕ್ಟ್ ಮಾಡಿಕೊಂಡ್ರು. ತಮ್ಮ ಕಾಯಿನ್ಗಳನ್ನ ತಮ್ಮ ಕ್ಯಾಪ್ಟನ್ ಸೂರಜ್ ಸಿಂಗ್ ಅವರ ನೇತೃತ್ವದಲ್ಲಿ ಚೆನ್ನಾಗಿ ಕಾಪಾಡಿಕೊಂಡ್ರು. ರಾತ್ರಿ ಧನುಷ್ ಮೈಮರೆತು ನಿದ್ದೆ ಮಾಡಬೇಕಾದ್ರೆ ಅವರ ಕಾಯಿನ್ನ ಎತ್ತಾಕೊಂಡು ಹೋದ್ರು. ಅವರ ಟೀಮ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗದೇ ಇದ್ರೂ ಕೂಡ ಅವರ ತಂಡದಿಂದ ಇವರೇ ಹೆಚ್ಚಿಗೆ ಕಾಯಿನ್ನ ಪಡ್ಕೊಂಡವರಾಗಿ ಹೊರಹೊಮ್ಮಿದ್ರು. ಇನ್ನು ನಿನ್ನೆ ಕ್ಯಾಪ್ಟನ್ ರಘು ಅವರು ಬಾತ್ರೂಮ್ಗೆ ಸೂರಜ್ ಹಾಗೂ ಅಶ್ವಿನಿ ಗೌಡ ಅವರನ್ನ ನೇಮಕ ಮಾಡಿ ಕಿಚನ್ ಕೆಲಸಕ್ಕೆ ಸ್ಪಂದನ, ರಾಶಿಕಾ, ರಿಷಾ, ಗಿಲ್ಲಿ ಹಾಗೂ ಧನುಷ್ ಅವ್ರನ್ನ ಹಾಕಿ ರಕ್ಷಿತಾ ಅವರನ್ನ ಅವರಿಗೆಲ್ಲ ಹೆಡ್ ಮಾಡಿದ್ಮೇಲೆ ರಕ್ಷಿತಾ ಅವರು ನೇರವಾಗಿ ಕ್ಯಾಪ್ಟನ್ ರೂಮ್ಗೆ ನುಗ್ಗಿ ಸೂರಜ್ ಗೌಡ ಅವರು ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರಿಂದ ಮ್ಯಾನಿಪುಲೇಟ್ ಆಗಬಹುದು, ಅವರು ಕಿಚನ್ ಕೆಲಸ ಚೆನ್ನಾಗಿ ಮಾಡ್ತಾರೆ, ಅವ್ರನ್ನ ಕಿಚನ್ಗೆ ಹಾಕಿ ರಾಶಿಕಾ ಶೆಟ್ಟಿ ಅವರನ್ನ ಅಶ್ವಿನಿ ಗೌಡ ಅವ್ರ ಜೊತೆ ಬಾತ್ರೂಮ್ಗೆ ಹಾಕಿ ಕಣ್ಮುಂದೆನೇ ಇದ್ರೆ ಸೂರಜ್ ಸಿಂಗ್ ಅವರು ಮ್ಯಾನಿಪುಲೇಟ್ ಆಗೋ ಸಾಧ್ಯತೆ ಇರಲ್ಲ ಅಂತ ನೇರವಾಗಿ ರಘು ಅವರಿಗೆ ಹೇಳಿದ ಮಾತ್ರ ಅವರ ಪುಟ್ಟ ತಲೆನಲ್ಲಿನ ಸ್ಟ್ರಾಟಜಿಕ್ ಥಿಂಕಿಂಗ್ ಹಾಗೂ ಅನಿಸಿದ್ದನ್ನ ಯಾರ ಮುಂದೆ ಆದರೂ ಕೂಡ ಅಳುಕಿಲ್ಲದೆ ಹೇಳೋ ಧೈರ್ಯ ಎದ್ದು ಕಾಣಿಸ್ತಾ ಇದ್ದಿದ್ದಂತೂ ಸುಳ್ಳಲ್ಲ. ಇನ್ನು ರಿಷಾ ಗೌಡ ಅವರು ಬಿಗ್ ಬಾಸ್ ಕೊಟ್ಟ ಕ್ಯಾಪ್ಟನ್ಸಿ ಟಾಸ್ಕ್ ಪವರ್ನ ತಗೊಂಡಾಗ ಚಂಡಿ ಚಾಮುಂಡಿ ರೂಪ ತಾಳಿ ರಿಷಾ ಅವರಿಗೆ ನೀವೆಷ್ಟು ಸ್ವಾರ್ಥಿಗಳು, ನಿಮ್ಮ ಟೀಮ್ನ ನಡು ನೀರಲ್ಲಿ ಕೈ ಬಿಟ್ಟು ಹೋದ್ರಿ, ನಿಮ್ಮದು ಸೇಫ್ ಗೇಮ್ ಅಂತೆಲ್ಲ ಚೀಮಾರಿ ಹಾಕಿದ್ರು. ಇಲ್ಲಿ ನಮಗೆ ರಕ್ಷಿತಾ ಶೆಟ್ಟಿ ಅವರು ರಿಷಾ ಗೌಡ ವಿರುದ್ಧ ಹೇಳಿದ ಮಾತುಗಳು ಸರಿ ಅನ್ಸಿದ್ರು, ಅವ್ರ ಮೇಲೆ ಅಷ್ಟು ಕೂಗಾಡೋ ಅಗತ್ಯ ಇರಲಿಲ್ಲ ಅಂತ ಅನ್ಸಿತ್ತು. ಯಾಕೆಂದ್ರೆ ಅವರ ಟೀಮ್ ಕ್ಯಾಪ್ಟನ್ ಸೂರಜ್ ಸಿಂಗ್ ಅವರು ಈ ಕ್ಯಾಪ್ಟನ್ಸಿ ಪವರ್ನ ತಗೊಂಡಿರಲಿಲ್ಲ, ಜೊತೆಗೆ ರಿಷಾ ಅವರು ಇವರ ತಂಡದವರು ಆಗಿರಲಿಲ್ಲ. ಆದರೆ ನಿನ್ನೆ ಧನುಷ್ ಹೇಳಿದಾಗೆ ಮೊದಲಿಗೆ ರಿಷಾ ಅವರು ತಾವು Bigg Boss captaincy task power ತಗೊಂಡಿದ್ದಕ್ಕೆ ಒಂದು ಮುಖ್ಯ ಕಾರಣ ರಕ್ಷಿತಾ ಶೆಟ್ಟಿ ತಂಡದವರು ಕಾಯಿನ್ ಕದ್ಕೊಂಡು ಹೋಗಿ ಅವರ ಟೀಮ್ ಹತ್ರ ಜಾಸ್ತಿ ಕಾಯಿನ್ ಇದೆ ಅಂತ ಗೊತ್ತಿದ್ದಕ್ಕೆ ಹೀಗೆ ಮಾಡದೆ ಅಂತ ಅವ್ರು ಹೇಳಿದ ಕಾರಣಕ್ಕೆ ರಕ್ಷಿತಾ ಶೆಟ್ಟಿ ಅವರು ಆ ರೀತಿ ಅವರ ಮೇಲೆ ಮುಗಿ ಬಿದ್ದಿದ್ರು. ಇಲ್ಲಿ ಟಾಸ್ಕ್ನ ನಿಯಮದ ಪ್ರಕಾರ ಕಾಯಿನ್ ಕಾಪಾಡ್ಕೋಬೇಕಾಗಿದ್ದಿದ್ದು ಪ್ರತಿ ತಂಡದ ಮೂಲ ಕರ್ತವ್ಯ. ಅದು ಮಾಡದೆ ಬೇರೆಯವರು ತಗೊಂಡ ಕಾಯಿನ್ಗಳನ್ನ ಕದ್ದಿದ್ದು ಅಂತ ರಿಷಾ ಗೌಡ ಹೇಳಿದ್ದು ಸರಿ ಇರಲಿಲ್ಲ. ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರು ಕೊಟ್ಟ ಮಾಂಜ ಸರಿಗೆ ಇತ್ತು ಅಂತ ಹೇಳ್ಬೋದು. ಕೆಲವು ಕಡೆ ಮ್ಯಾನಿಪುಲೇಟ್ ಆಗಿಬಿಡ್ತೀನಿ ಅಂತಾನೋ ಅಥವಾ ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಅಂತ ಕಾಣಿಸ್ಬಿಡುತ್ತೆ ಅನ್ನೋ ಕಾರಣಕ್ಕೋ ಏನೋ ರಕ್ಷಿತಾ ಶೆಟ್ಟಿ ಅವರು ಇನ್ನೂ ಕೂಡ ಪೂರ್ತಿಯಾಗಿ ಒಂದು ಫ್ಲೋನಲ್ಲಿ ಯಾರ ಜೊತೆ ಕೂಡ ಒಡನಾಟ ಅಷ್ಟಾಗಿ ಇಟ್ಕೊಂಡಿಲ್ಲ. ಅದೊಂದರಲ್ಲಿ ಅವರು ಸರಿ ಮಾಡಿಕೊಂಡ್ರೆ, ಜೊತೆಗೆ ಅವರಲ್ಲಿರೋ ಎಂಟರ್ಟೈನ್ಮೆಂಟ್ ಪೊಟೆನ್ಷಿಯಲ್ನ ಪ್ರದರ್ಶನ ಮಾಡೋದನ್ನು ಇನ್ನೂ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋ ಕಡೆ ಗಮನ ಕೊಟ್ಟರೆ ಈ ಸೀಸನ್ನ ವಿನ್ನರ್ನ ರೇಸ್ನಲ್ಲಿ ಅವರ ಸ್ಥಾನ ಟಾಪ್ನಲ್ಲಿ ಇರೋದಂತೂ ಖಂಡಿತ. ಈ ವಾರ ಅವರ ಅದ್ಭುತ ಆಟದ ಹಿನ್ನೆಲೆಯಲ್ಲಿ ನಮಗನ್ಸೋ ಪ್ರಕಾರ ರಕ್ಷಿತಾ ಶೆಟ್ಟಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗೋ ಸಾಧ್ಯತೆ ದಟ್ಟವಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.